ಆ ಕಣ್ಣಲ್ಲಿದೆ.
ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಅದಕ್ಕೆ ಹೇಳೋಕ್ಕಿಂತ ಮುಂಚೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾ ಇದ್ದೀರಾ. ಹಿಂದಿನ ವ್ಲಾಗ್ ಬಗ್ಗೆ ನಾನು ಮಾತಾಡ್ತೀನಿ. ಹಾಗೆಯೇ ನಾನು ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಇದೆ ಅಂತಲೂ ಕೂಡ ಹೇಳ್ತಾ ಇದ್ರಿ. Thank you so much. ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ತುಂಬ ಇವಾಗ ಚಳಿ ಇರೋದ್ರಿಂದ ನಮ್ಮ ಬಾಡಿ ಹೊಡಿತಾ ಇರ್ಬೋದು, ಮತ್ತು ಸ್ಕಿನ್ ತುಂಬ ಡ್ರೈ ಆಗ್ತಾ ಇದೆ, ಫೇಸು ಆಗಿರ್ಬೋದು, ಕೈ ಕಾಲಾಗಿರ್ಬೋದು ತುಂಬ ಡ್ರೈ ಆಗ್ತಾ ಇದೆ. ಸೊ ಅದಕ್ಕೆಲ್ಲ ಏನು ಮಾಡಬೇಕು ಅಂತ ಹೇಳ್ತೀನಿ. ಮೊದಲಿಗೆ ನಾವು ಒಳಗಡೆ ಫುಡ್ಡನ್ನ ಯೂಸ್ ಮಾಡೋದು ಮತ್ತು ಆಚೆ ಕಡೆ ನಾವು ಏನು ಹಚ್ಚುತ್ತೀವೋ ಅದ್ರ ಮೇಲೂ ತುಂಬ ಡಿಪೆಂಡ್ಸ್ ಆಗುತ್ತೆ. ನಾವು ಆಚೆ ಏನು ಅಪ್ಲೈ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಒಳಗಡೆ ನಾವು ಅಂಥ ಫುಡ್ನ ನಾವು ತೊಗೊಂಡ್ರೆ ಈ ಚಳಿಗಾಲದಲ್ಲಿ ನಮ್ಮ ಫೇಸ್ ಆಗಿರ್ಬೋದು, ನಮ್ಮ ಕೈ ಕಾಲೆಲ್ಲ ಈ ಥರ ಎಲ್ಲ ಹೊಡೆಯಲ್ಲ. ಹಾಗೆ ಸ್ಕಿನ್ ಪ್ರಾಬ್ಲಮ್ ಯಾವುದೇ ರೀತಿ ಕೂಡ ಬರಲ್ಲ. ಯಾವ ರೀತಿ ನಾವು ಮಾಡಬೇಕು ಅಂದರೆ, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ, ಟೀ ಇದನ್ನೆಲ್ಲ ಅವಾಯ್ಡ್ ಮಾಡಿ ಮೊದಲಿಗೆ ನಾವು ಎಳ್ನೀರು ಆಗಿರ್ಬೋದು, ಇಲ್ಲ ಲೆಮನ್ ಜ್ಯೂಸ್ ಆಗಿರ್ಬೋದು, ಇಲ್ಲ ಪೈನಾಪಲ್ ಜ್ಯೂಸ್ ಆಗಿರ್ಬೋದು, ಇಂಥದ್ದನ್ನು ನಾವು ಕುಡಿತಾ ಹೋದರೆ ಏನು ಡೈಜೆಷನ್ ಪ್ರಾಬ್ಲಮ್ಮು ಅದನ್ನು ನಮಗೆ ಸ್ಟಾಪ್ ಆಗ್ತಾ ಇರುತ್ತೋ ಅದು ಕೂಡ ತುಂಬ ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗೆ ಫೇಸ್ ತುಂಬ ಗ್ಲೋ ಆಗ್ತಾ ಇರುತ್ತೆ. ಹಾಗೆ ನಮ್ಮ ಕೈ ಕಾಲು ಆ ಥರ ಎಲ್ಲ ಒಡೆಯೋಕ್ಕೆ ಸ್ಟಾರ್ಟ್ ಆಗಲ್ಲ. ಸೊ ಹಾಗಾಗಿ ನೀವು ಮಾರ್ನಿಂಗ್ ಎದ್ದಿದ ತಕ್ಷಣ ಏನು ಕಾಫಿ, ಟೀ ಆ ಥರ ಎಲ್ಲ ಕುಡಿತಾ ಹೋಗ್ತೀರೋ ಅದರಿಂದ ತುಂಬ ಪ್ರಾಬ್ಲಮ್ಮು. ಅಂದರೆ ನೀವು ಟೀಗೆ ಟೀ ಪುಡಿ, ಸಕ್ಕರೆ, ನೀರನ್ನ ಯೂಸ್ ಮಾಡ್ತಾ ಹೋದರೆ ಏನೂ ಆಗಲ್ಲ. ನೀವು ಅದಕ್ಕೆ ಹಾಲನ್ನ ಆ ಥರ ಎಲ್ಲ ನೀವು ಯೂಸ್ ಮಾಡ್ತಾ ಹೋದರೆ ಗ್ಯಾಸ್ಟ್ರಿಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಕಾಫಿ ಟೀನ ಅವಾಯ್ಡ್ ಮಾಡಿ, ಎಲ್ಲ ಅಪರೂಪಕ್ಕೆ ಒಂದ್ಸಲ ಕುಡೀರಿ. ಡೈಲಿ ಈ ಥರ ಕುಡಿತಾ ಹೋಗಬೇಡಿ ಕಾಫಿ ಟೀನ. ಸೊ ಈ ಥರ ಜ್ಯೂಸ್ಗಳನ್ನ ಯೂಸ್ ಮಾಡಿ ಮಾರ್ನಿಂಗ್ ಎದ್ದಿದ ತಕ್ಷಣ ನಮ್ಮ ಬಾಡಿಗೂ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹಾಗೆ ನೀವು ABCD ಜ್ಯೂಸ್ನ ಕೂಡ ಕುಡಿಬೋದು. ನಾನು ಹಿಂದಿನ ವ್ಲಾಗಲ್ಲೂ ಕೂಡ ಮಾಡಿದ್ದೀನಿ. ABCD juice ಆಗಿರ್ಬೋದು, ಒಂದು ದಾಸವಾಳ ಹೂವಿಂದ ಒಂದು ಟೀ ಮಾಡ್ಕೊಳೋದಾಗಿರ್ಬೋದು, ಈ ಥರ ಎಲ್ಲ ಯೂಸ್ ಮಾಡ್ತಾ ಹೋಗಿ. ಇದು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು ತುಂಬ ಚೆನ್ನಾಗಿ ಬ್ರೈಟ್ ಕೊಡುತ್ತೆ. ಹಾಗೆ ಹೇರ್ ಫಾಲ್ ಆಗೋದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಈ ಚಳಿಗಾಲಕ್ಕೂ ಅದಕ್ಕೂ ನಮ್ಮ ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಹೆಂಗೆ ಚಳಿಗಾಲದಲ್ಲಿ ಒಂದು ಮರದ ಎಲೆಗಳೆಲ್ಲ ಉದುರ್ತಾ ಹೋಗುತ್ತೋ, ಸೊ ಹಾಗೇನೆ ನಮ್ಮ ಹೇರ್ ಕೂಡ ತುಂಬ ಹೇರ್ ಫಾಲ್ ಆಗ್ತಾ ಹೋಗುತ್ತೆ. ತುಂಬ ಜನ ಒಂದೊಂದು ಟೈಮಲ್ಲಿ ಅಬ್ಸರ್ವ್ ಮಾಡ್ತಾ ಇರಲ್ಲ, ಹೇರು ಯಾಕಿಷ್ಟು ಲಾಸ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಚಳಿಗಾಲದಲ್ಲೂ ಕೂಡ ನಮ್ಮ ಹೇರ್ ಲಾಸ್ ಆಗ್ತಾ ಹೋಗುತ್ತೆ. ಹಾಗೆ ಹೇರ್ ಲಾಸ್ ಆದಮೇಲೆ ಮತ್ತೆ ಅದು ರೀಗ್ರೋತ್ ಆಗಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವೆಲ್ಲ ಏನೇನು ಮಾಡಬೇಕು ಅಂತ ನಾನು ಹಿಂದಿನ ವ್ಲಾಗಲ್ಲೂ ಕೂಡ ಹಾಕಿದ್ದೀನಿ. ಒಂದು ಆಯಿಲ್ ಆಗಿರ್ಬೋದು, ಒಂದು ಹೇರ್ ಮಾಸ್ಕ್ ಆಗಿರ್ಬೋದು, ಮತ್ತು ನಮ್ಮ ಚಳಿಗಾಲದಲ್ಲಿ ನಮ್ಮ ಫೇಸ್ ಮಾಸ್ಕ್ ಆಗಿರ್ಬೋದು, ಇದೆಲ್ಲ ತುಂಬ ಇಂಪಾರ್ಟೆಂಟ್ಸ್ ಆಗ್ತಾ ಹೋಗುತ್ತೆ. ಸೊ ನಾನು ತುಂಬ ಹೇಳೋಕ್ಕೆ ಹೋಗಲ್ಲ, ಕಡಿಮೆ ಹೇಳ್ತೀನಿ. ತುಂಬ ಕಡಿಮೆ ಬಜೆಟಲ್ಲೇ ಮಾಡ್ಕೊಬೋದು. ಏನಿಲ್ಲ ಅಂದರೆ ಎಲ್ಲರ ಮನೇಲೂ ಕೂಡ ಹಾಲು ತೊಗೊಬಂದೇ ಬರ್ತೀರಾ. ಸೊ ಮಾರ್ನಿಂಗ್ ಅದನ್ನು ಕುದಿಸ್ತೀರಲ್ವ, ಅದ್ರ ಮೇಲ್ಗಡೆ ಒಂದು ಲೇಯರ್ ಬಂದಿರುತ್ತೆ, ಕೆನೆ ಅಂತ ಹೇಳ್ತೀವಿ. ಆ ಕೆನೆನ ಏನು ಮಾಡಿ ಅಂದರೆ ತೆಗೆದು ಒಂದು ಬೌಲು ಆ ಥರ ಹಾಕಿಡಿ. ಅದು ಫುಲ್ಲು ಈವ್ನಿಂಗ್ ಅಷ್ಟರಲ್ಲಿ ಫುಲ್ ಡ್ರೈ ಆಗಿರುತ್ತೆ. ಸೊ ಈವ್ನಿಂಗು ಡ್ರೈ ಎಲ್ಲ ಆದಮೇಲೆ ನೀವು ಅದನ್ನು ಮುಖ ಆಗಿರ್ಬೋದು, ಕೈ ಕಾಲಾಗಿರ್ಬೋದು ನೀಟಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ಬಿಸಿನೀರಲ್ಲಿ ವಾಶ್ ಮಾಡಿ. ನೀವು ಹಾಗಾದರೂ ಕೂಡ ವಾಶ್ ಮಾಡ್ಬೋದು, ಇಲ್ಲ ಓವರ್ ನೈಟ್ ಬಿಟ್ಬಿಟ್ಟು ಮಾರ್ನಿಂಗ್ ಎದ್ದು ಕೂಡ ನೀವು ವಾಶ್ ಮಾಡ್ಬೋದು. ಅಂದರೆ ಒಬ್ಬರಿಗೆ ಸ್ವಲ್ಪ ಇರಿಟೇಷನ್ ಆಗ್ತಿರುತ್ತೆ, ಅದೊಂಥರ ಆಯ್ಲಿ ಆಯ್ಲಿ ಫೀಲ್ ಆಗ್ತಿರುತ್ತೆ. ಸೊ ಹಾಗಾಗಿ ನೀವು ಅದರ ಓವರ್ ನೈಟ್ ಬಿಟ್ಟು ಕೂಡ ವಾಶ್ ಮಾಡ್ಬೋದು. ಇಲ್ಲಾಂದರೆ ನನಗೆ ಆಗಲ್ಲ, ಒಂಥರ ಹಿಂಸೆ ಹಿಂಸೆ ಆಗುತ್ತೆ ಅಂತ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಕೂಡ ನೀವು ವಾಶ್ ಮಾಡ್ಬೋದು. ಬಿಸಿನೀರಲ್ಲೇ ಮಾತ್ರ ನೀವು ವಾಶ್ ಮಾಡಿ. ಇವಾಗಿನ ಟೈಮಲ್ಲಿ ಒಂದು ಸ್ವಲ್ಪ ತಣ್ಣೀರು ಯೂಸ್ ಮಾಡಿದ್ವಿ ಅಂದರೆ ತುಂಬ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಬಿಸಿನೀರನ್ನು ಯೂಸ್ ಮಾಡಿ. ನೆಕ್ಸ್ಟ್ ಏನಪ್ಪ ಅಂದರೆ ಎಲ್ಲರೂ ಕೂಡ ನಾರ್ಮಲಾಗಿ ಸ್ನಾನ ಮಾಡೇ ಮಾಡ್ತೀವಿ. ಮಾರ್ನಿಂಗ್ ಒಬ್ಬೊಬ್ರು ಮಾಡಿದ್ರೆ ಈವ್ನಿಂಗ್ ಮಾಡ್ತೀವಿ, ಇಲ್ಲಾಂದರೆ ಎರಡು ಟೈಮ್ ಕೂಡ ನಾವು ಮಾಡ್ತಾ ಹೋಗ್ತೀವಿ. ಆವಾಗ ಏನು ಮಾಡಿ ಅಂದರೆ ಒಂದು 10 ಲೀಟ್ರ್ ಬಕೆಟ್ ಅಂತೂ ನಿಮ್ಮ ಹತ್ರ ಇದ್ದೇ ಇರುತ್ತೆ ಸ್ನಾನ ಮಾಡ್ಬೇಕಾದ್ರೆ. ಒಂದು 10 ಲೀಟ್ರ್ ಆಗಿರ್ಬೋದು, ಒಂದು 5 ಲೀಟ್ರ್ ಆದರೂ ಆಗಿರ್ಬೋದು. ಅದಕ್ಕೆ ನೀವು ಏನು ಮಾಡಿ ಅಂದರೆ ಒಂದು 5 ml ಅಷ್ಟು ನೀವು ಹಾಲನ್ನು ಅದಕ್ಕೆ ಹಾಕಿ. ಕಾಯಿಸಿರೋ ಹಾಲಾಗಿರ್ಬೋದು, ಇಲ್ಲ ತಂಬಾಲಾದರೂ ಕೂಡ ಆಗಿರ್ಬೋದು. ಅದು ಅಂದರೆ ಕಾಯಿಸದೆ ಇಲ್ದಿರೋ ಹಾಲನ್ನು ಕೂಡ ನೀವು ಹಾಕ್ಬೋದು, ಕಾಯಿಸಿರೋ ಹಾಲನ್ನು ಕೂಡ ನೀವು ಹಾಕ್ಬೋದು. ಒಂದು 5 ml ನೀವು ಹಾಲನ್ನ ಹಾಕಿಬಿಟ್ಟು ಅದನ್ನ ಒಂದು 10 ಲೀಟ್ರ್ ಬಕೆಟಿಗೆ, 5 ಲೀಟ್ರ್ ಬಕೆಟ್ ಅಂದರೆ ಒಂದು 2 ml ಸಾಕು, 10 ಲೀಟ್ರ್ ಅಂದರೆ ಒಂದು 5 ml ಸಾಕು. ಸೊ ಇಷ್ಟನ್ನು ಹಾಕಿಬಿಟ್ಟು ನೀವು ಸ್ನಾನ ಮಾಡ್ತಿರಲ್ಲ, ಅವಾಗ ಆ ನೀರನ್ನ ನೀವು ಹಾಕ್ಕೊಂಡ್ರೆ ಏನು ಹೊಡಿತಾ ಇರುತ್ತೋ, ನಮ್ಮ ಚರ್ಮ ಡ್ರೈ ಆಗ್ತಿರುತ್ತೋ ಅದು ತುಂಬ ಸ್ಮೂತು ಸಾಫ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಇದನ್ನು ಡೈಲಿ ರೋಟೀನಲ್ಲಿ ಅಭ್ಯಾಸ ಮಾಡ್ತಾ ಬಂದರೆ ಈ ಚಳಿಗೂ ಅದಕ್ಕೂ ನಮ್ಮ ಫೇಸು ತುಂಬ ಸ್ಮೂತ್ ಆಗ್ತಾ ಹೋಗುತ್ತೆ, ಹೊಡೆಯೋಕ್ಕೆ ಸ್ಟಾರ್ಟ್ ಆಗಲ್ಲ. ಹಾಗೆ ಇದನ್ನು ಗರ್ಲ್ಸು ಬಾಯ್ಸು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಂದನೂ ದೊಡ್ಡವ್ರ ತನಕ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ನಾನು ಹೇಳೋ ಹೋಮ್ ರೆಮಿಡಿನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಬರೀ ಗರ್ಲ್ಸ್ ಮಾತ್ರ ಯೂಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಗರ್ಲ್ಸ್ ಇಲ್ಲ, ಬಾಯ್ಸು ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಅದೇ ಒಂದು ಕ್ರೀಮ್ ಆದರೆ ಅದು ಗರ್ಲ್ಸಿಗೆ ಬಾಯ್ಸಿಗೆ ಅನ್ನೋದೊಂದು ಇರುತ್ತೆ. ಸೊ ಇದು ಹೋಮ್ ರೆಮಿಡಿ ಆಗೋದ್ರಿಂದ ಗರ್ಲ್ಸ್ ಮತ್ತು ಬಾಯ್ಸ್ ಇಬ್ಬರು ಕೂಡ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಈ ಹೋಮ್ ರೆಮಿಡಿನ ಗರ್ಲ್ಸ್ ಮತ್ತು ಬಾಯ್ಸ್ ಇಬ್ಬರು ಕೂಡ ಯೂಸ್ ಮಾಡ್ತಾ ಹೋಗಿ. ಒಂದು ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಹೋಗ್ಬೋದು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಈ ಚಳಿಗಾಲದಲ್ಲಿ ನಮ್ಮ ಬಾಡಿ ಬ್ಯಾಲೆನ್ಸ್ ಆಗಿರ್ಬೋದು, ನಮ್ಮ ಸ್ಕಿನ್ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ದಿನನಿತ್ಯ ಯೂಸ್ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ. ಈ ಚಳಿಗಾಲದಲ್ಲಂತೂ ನಮ್ಮ ಸ್ಕಿನ್ ಅಂತೂ ಸಖತ್ತು ಡ್ರೈ ಆಗ್ತಿದೆ, ಇಲ್ಲೆಲ್ಲ ಹೊಡಿತಾ ಇರ್ಬೋದು, ಕೈ ಕಾಲಂತೂ ಫುಲ್ಲು ಡ್ರೈ ಅಂದರೆ ಡ್ರೈ. ಆ ಡ್ರೈ ಆಗಿರೋದಕ್ಕೆ ಕೈ ಕಾಲೆಲ್ಲ ಉರಿ ಸ್ಟಾರ್ಟ್ ಆಗುತ್ತೆ ಮತ್ತು ಕಡ್ತಾ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಒಂದು ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ನಮ್ಮ ಫೇಸ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಇವಾಗ ಡೈಲಿ ಏನು ಮಾಡಿ ಅಂದರೆ ಹೊರಗಡೆ ಆ ಪ್ಯಾಕೆಟ್ ಜ್ಯೂಸು ಆ ಥರ ಎಲ್ಲ ಕುಡಿಯೋ ಬದಲು ಮನೆಯಲ್ಲೇ ಒಂದು ಹಣ್ಣು ತಂದುಬಿಟ್ಟು ಜ್ಯೂಸ್ ಮಾಡ್ತಾ ಕುಡಿತಾ ಹೋಗಿ. ಸ್ಕಿನ್ನು ಮತ್ತು ಹೇರು ಎಲ್ಲದಕ್ಕೂ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾವುದೇ ರೀತಿ ವಿಡಿಯೋ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ಸ್ ಹಾಕಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಲಿನ ಕೆನೆ ನನ್ನ ಯೂಸ್ ಮಾಡಿಬಿಟ್ಟು ಹೇಗೆ ಮಾಡ್ಕೊಂಡಿದ್ದೀನಿ ಅಂತಲೂ ಕೂಡ ನಾನು ಈ ವಿಡಿಯೋ ಕೆಳಗಡೆ ನಾನು ಆ ಲಿಂಕ್ನ ಹಾಕ್ತೀನಿ. ಹೋಗಿ ಒಂದ್ಸಲ ನೀವು ಚೆಕ್ ಮಾಡ್ಕೊಬೋದು ಯಾವ ರೀತಿ ನಾನು ಯೂಸ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you. 10K ಆಗಿದೆ, ಹಾಗೆ 100K ಆಗಲಿ, ಎಲ್ಲ ನಿಮ್ಮ ಕೈಯಲ್ಲಿದೆ. ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye, love you all.